ನಮಸ್ಕಾರ ಫ್ರೆಂಡ್ಸ್, ಶುಭೋದಯ. ನಾನಿವತ್ತು ಪಾಲಕ್ ಮತ್ತು ಆಲೂಗಡ್ಡೆಯಿಂದ ಬಜ್ಜಿ ಮಾಡೋದನ್ನು ಹೇಳ್ಕೊಡ್ತೀನಂತ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಒಂದು ಆಲೂಗಡ್ಡೆ, ಒಂದು ಅರ್ಧ ಕಟ್ಟಿನಷ್ಟು ಪಾಲಕ್ ಮತ್ತು ಒಂದು ಚಿಕ್ಕದು ಈರುಳ್ಳಿ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವು ಉತ್ತರದು ಒಂದು ಸ್ವಲ್ಪ ಬಜ್ಜಿ ಮಾಡ್ತೀನಿ. ಮತ್ತು ಮೂರು ಥರದ ಹಿಟ್ಟು, ಎರಡು ಚಮಚದಷ್ಟು ಹಿಟ್ಟು ತೊಗೊಂಡೀನಿ. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಆಮೇಲೆ ವಟಾಣಿ ಹಿಟ್ಟು, ಸ್ವಲ್ಪ ಅಕ್ಕಿ ರವೆ, ಮೂರು ಥರ ಕೂಡಿಸಿ ಮಾಡ್ತೀನಿ. ಅದಕ್ಕೆ ಬೇಕಾಗಿರುವಂಥ ಇನ್ನೊಂದು ಸ್ವಲ್ಪ ಸಾಮಗ್ರಿಗಳು ಏನಪ್ಪ ಅಂತಂದ್ರೆ ಖಾರ, ಇದು ಚಿಲ್ಲಿ ಪೌಡ್ರ್ ಅಂತೀರಲ್ರಿ, ಚಿಲ್ಲಿ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಅಜವಾಯಿನ್ನು, ಒಂದು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಹಸಿಮೆಣಸಿನ್ಕಾಯಿ ಪೇಸ್ಟು. ಇದ್ರೊಳಗೆ ಉಪ್ಪು ಜೀರಿಗೆ ಹಾಕ್ಕೊಂಡು ಕೊತ್ತಂಬರಿ ಹಾಕ್ಕೊಂಡು ಸ್ವಲ್ಪ ಕುಟ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಕುಟಾಣಿ ಒಳಗೆ. ಇವಿಷ್ಟನ್ನು ಹಾಕಿ ಬಜ್ಜಿನ ಮಾಡ್ತೀನಂತ. ಅಷ್ಟು ಹಾಕಂಗಿಲ್ಲ, ಸ್ವಲ್ಪ ಹಾಕ್ತೀನಿ ಅದನ್ನು ಖಾರ, ಇಲ್ಲಿಲ್ಲ ಅಂದ್ರೆ ಖಾರ ಭಾಳ ಆಕತಿ. ಒಂದು ಸ್ವಲ್ಪ ಕಲರಿಗೆ ಚಿಲ್ಲಿ ಪೌಡ್ರ್ ಹಾಕ್ತೀನಿ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಎಲ್ಲನೂ. ಕರಿಯಲು ಎಣ್ಣೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಇಲ್ಲಿಗ. ಆ ಎಣ್ಣೆ ಕರ್ದದ್ದನ್ನು ಒಂದು ಸ್ವಲ್ಪ ಹಿಟ್ಟಿನೊಳಗೆ ಈ ರೀತಿ ಹಾಕ್ಕೊಂಡ್ಬಿಡ್ತೀನಿ, ಸ್ವಲ್ಪ ಕಾದದ್ದು ಎಣ್ಣೆನ. ಅಂದ್ರೆ ಗರಿ ಗರಿ ಆಗ್ತಾವ್ರಿ ಅವು. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹೊಸಬರು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾನು ಹಾಕಿರುವಂಥ ವೀಡಿಯೋಗಳು ಹೆಂಗೆ ಅನ್ನಿಸ್ತಾವ ಸಪೋರ್ಟ್ ಮಾಡಿರಿ, ನನಗೆ ಹೇಳ್ರಿ, ಕಮೆಂಟ್ ಮಾಡಿ. ಯಾರು ಹೊಸಬ್ರು ಸಪೋರ್ಟ್ ಮಾಡ್ತಿರ್ತೀರ, ಕಮೆಂಟ್ ಹಾಕಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿರಿ. ನಾನು ರಿಟರ್ನ್ ಸಪೋರ್ಟ್ ಮಾಡ್ತೀನಂತ ನಿಮ್ಗೆ. ಈಗ ಎಲ್ಲನೂ ಇದನ್ನೆಲ್ಲ ಹೋಳ್ಕೊಂಡು ಪಾಲಕನ್ನು ಹೆಚ್ಕೊಂಡು ತೊಗೋತೀನಿ. ನೋಡಿರಿ, ಇಲ್ಲೇ ನಾನು ಮೂರು ಥರ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಅಕ್ಕಿ ರವೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಜೀರಿಗೆ, ಅಜವಾಯಿನ, ಉಪ್ಪು, ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡೆ. ಚಿಲ್ಲಿ ಪೌಡ್ರ್ ಒಂದು ಸ್ವಲ್ಪ ಹಾಕೋತೀನಿ. ಈ ಪಾಲಕ್ನ ಹಾಕ್ಕೊಂಡು ಕಲಿಸ್ಕೊಂಡ್ಬಿಡ್ತೀನಿ ಇದ್ರೊಳಗೆ. ಫಸ್ಟಿಗೆ ಪಾಲಕ್ ಬಜ್ಜಿ ಮಾಡಿ ತೆಗಿತೀನಿ. ಸ್ವಲ್ಪ ಎಣ್ಣೆ ಕಾಯಿಸಿದ್ನೆಲ್ಲ, ಎಣ್ಣೆ ಕಾಯ್ದ ಎಣ್ಣೆನೂ ಹಾಕ್ಕೊಂಡಿನಿ ನೋಡಿರಿ. ಸ್ವಲ್ಪ ಇಲ್ಲಿ ಈರುಳ್ಳಿನೂ ಸೇರಿಸ್ಕೋತೀನಿ ಇದಕ್ಕೆ. ಈಗ ನೀರು ಹಾಕಿ, ಈರುಳ್ಳಿ ಒಳಗಿಂದು ಸ್ವಲ್ಪ ಪಾಲಕದೊಳಗಿಂದು ಸ್ವಲ್ಪ ಹಸಿ ಇದ್ದೇ ಇರ್ತದೆ ರೀ ನೀರಿನ ಅಂಶ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಸ್ಕೊಂಡು ಹಾಕೋತೀನಿ.
ನೋಡಿರಿ, ಸ್ವಲ್ಪ ಸೋಡಾ ಹಾಕೋತೀನಿ. ಚಮಚೆ ಅಂಟ್ಕೊಂಡು ಬಿಡ್ತಾರೆ ಈಗ. ಹಸಿ ಇತ್ತು ಚಮಚೆ. ಹಿಂಗೆ ಗಟ್ಟಿಯಾಗಿ ಕಲಿಸ್ಕೋಬೇಕು. ನೋಡಿರಿ, ನಾ ಇದ್ರೊಳಗನ ತುಪ್ಪ ಹೀರೆಕಾಯಿ ಹಾಕ್ಕೊಂಡೆ. ತುಪ್ಪ ಹೀರೆಕಾಯಿ ಬಜ್ಜಿನೂ ಸ್ವಲ್ಪ ಮಾಡ್ತೀನಿ. ಚಿಕ್ಕ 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 ಎಳೆವು ತುಪ್ಪ ಹೀರೆಕಾಯಿ ಸಿಕ್ಕಿದ್ದು ರೀ. ಇದೆಲ್ಲ ಮಸಾಲೆ ಇದ್ರೊಳಗನ ಅದನ್ನು ಅವನು ಒಂದೊಂದು ಹಾಕಿ ಎತ್ತಿ ಕರೆದು ಬಿಡ್ತೀನಿ ಈಗ. ನೋಡಿರಿ, ಬಜ್ಜಿ ಹಾಕಿದ್ದೀನಿ ಈಗ ನಾನು ಫಸ್ಟ್ ಟೈಮ್ಗೆ ಕರಿತಾ ಇದ್ದೇವೆ. ಎರಡು ಕಡೆನೂ ಹಿಂಗೆ ಹೊಳಸಿ ಹೊಳಸಿ ಕರ್ಕೋಬೇಕು. ಭಾಳ ಟೇಸ್ಟಿ ಆಗ್ತಾವೆ ನೋಡ್ರಿ ಇವು ಬಜ್ಜಿ. ಸಣ್ಣ ಮಕ್ಕಳಂತೂ ಇಷ್ಟಪಟ್ಟು ತಿಂತಾರೆ ಮನ್ಯಾಗ ಓಡಾಡ್ಕೊಂಡು. ನೋಡಿರಿ ಫ್ರೆಂಡ್ಸ, ಆಲೂಗಡ್ಡೆನೂ ಈ ರೀತಿ ಚಿಕ್ಕ ಚಿಕ್ಕ ರೌಂಡ್ ರೌಂಡಾಗಿ ಸ್ಲೈಸ್ ಮಾಡಿಕೊಂಡು ಹಿಟ್ಟಿನಲ್ಲಿ ಹಾಕಿ ಅವನ್ನು ಆಲೂಗಡ್ಡೆ ಬಜ್ಜಿನೂ ಮಾಡ್ತಾಯಿದ್ದೆ ನಾನು. ಈ ರೀತಿ ಬಂದಾವು ಅವು ನೋಡಿರಿ. ನೋಡಿರಿ, ಒಂದೊಂದೇ ಆಲೂಗಡ್ಡೆ ಸ್ಲೈಸ್ಗಳನ್ನ ಹಾಕ್ತಾಯಿದ್ದೀನಿ ನಾನೀಗ. ನೋಡಿರಿ ನೋಡಿರಿ ಫ್ರೆಂಡ್ಸ, ಇವು ತುಪ್ರಿಕಾಯಿ ಬಜ್ಜಿ ಎಷ್ಟು ಸಾಫ್ಟ್ ಆಗ್ಯಾವ ನೋಡ್ರಿ. ಒಳಗೆ ಹೊರಗೆ ಕ್ರಿಸ್ಪಿ ಆಗ್ಯಾವ, ಎಷ್ಟು ಮಸ್ತ್ ಬಂದಾವ ನೋಡ್ರಿ ಇವು. ಇದು ಆಲೂಗಡ್ಡೆ ಬಜ್ಜಿ ಇದು ನೋಡ್ರಿ. ಇವು ಕ್ರಿಸ್ಪಿ ಆಗ್ಯಾವ, ಒಳಗೆ ಸಾಫ್ಟ್ ಆಗ್ಯಾವ. ಇವು ಈರುಳ್ಳಿ ಬಜ್ಜಿ ಇನ್ನೂ ಬಿಸಿ ಭಾಳ ಅದಾವ ನೋಡ್ರಿ. ಎಷ್ಟು ಮಸ್ತ್ ಆಗ್ತಾವ ಬಜ್ಜಿ. ಮೂರು ಥರ ಬಜ್ಜಿ ಮಾಡೀನಿ.
ಬೋಂಡ ಬೋಂಡ ಅಂದ್ರೆ ಮೆಣಸಿನ್ಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬೋಂಡ ಮಾಡಿಲ್ಲ ರೀ ನಾನು. ನಮ್ಮ ಮನ್ಯಾಗ ತಿನ್ನಂಗಿಲ್ಲ ಒಂದು ಮೆಣಸಿನ್ಕಾಯಿ ಬೋಂಡ. ತರಕಾರಿಯಿಂದ ಬಜ್ಜಿ ಮಾಡಿ ನಾನು. ತುಪ್ರಿಕಾಯಿ, ಆಲೂಗಡ್ಡೆ, ಪಾಲಕ ಮತ್ತು ಈರುಳ್ಳಿ, ನಾಲ್ಕು ಥರ ತರಕಾರಿ ಹಾಕಿ ಬಜ್ಜಿ ಮಾಡಿ ನೋಡಿರಿ. ಯಾರೆಲ್ಲ ನನ್ನ ಚಾನಲ್ನಲ್ಲಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೋಡಿರಿ ಫ್ರೆಂಡ್ಸ, ಮೂರು ಥರ ಬಜ್ಜಿ ಮಾಡೀನಿ. ಆಲೂಗಡ್ಡೆ ಬಜ್ಜಿ, ಈರುಳ್ಳಿ ಬಜ್ಜಿ, ತುಪ್ರಿಕಾಯಿ ಬಜ್ಜಿ. ಇವನ್ನೇನದ ಟೊಮೆಟೊ ಸಾಸ್ ಜೊತೆ ಹಚ್ಕೊಂಡು ತಿನ್ಬೋದು.